ಕಳೆದ ಮೂವತ್ತು ವರ್ಷಗಳಿಂದ ಸತತವಾಗಿ ನಾವು ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂತೇಳಿ ಹೋರಾಟ ಮಾಡ್ಲಿಕತ್ತೇವ್ರಿ. ಇದುವರೆಗೆ ಯಾವುದೇ ಸರ್ಕಾರ ನಮ್ಗ ಚಿಕ್ಕೋಡಿ ಜಿಲ್ಲಾ ಮಾಡಿಲ್ರಿ. ಮತ್ತ ನಮ್ ಕರ್ನಾಟಕದಾಗ್ರಿ ಅತಿ ದೊಡ್ಡ ಜಿಲ್ಲೆ ಅಂದ್ರ ಬೆಳಗಾವಿ ಜಿಲ್ಲೆ ರೀ. ಅತಿ ದೊಡ್ಡ ತಾಲೂಕು ಅಂದ್ರ ಚಿಕ್ಕೋಡಿ ತಾಲೂಕ. ಅದಕ್ಕ ನಮ್ಗ ಚಿಕ್ಕೋಡಿ ಜಿಲ್ಲಾ ಮಾಡ್ಬೇಕಂತ ನಾವು ಸತತವಾಗಿ ಮೂವತ್ತು ವರ್ಷದಿಂದ ಕಳೆದ ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಲಕತ್ತೇವಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕಳೆದ ಮೂವತ್ತು ವರ್ಷಗಳಿಂದ ಸತತವಾಗಿ ನಾವು ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂತೇಳಿ ಹೋರಾಟ ಮಾಡ್ಲಿಕತ್ತೇವ್ರಿ. ಇದುವರೆಗೆ ಯಾವುದೇ ಸರ್ಕಾರ ನಮ್ಗ ಚಿಕ್ಕೋಡಿ ಜಿಲ್ಲಾ ಮಾಡಿಲ್ರಿ. ಮತ್ತ ನಮ್ ಕರ್ನಾಟಕದಾಗ್ರಿ ಅತಿ ದೊಡ್ಡ ಜಿಲ್ಲೆ ಅಂದ್ರ ಬೆಳಗಾವಿ ಜಿಲ್ಲೆ ರೀ. ಅತಿ ದೊಡ್ಡ ತಾಲೂಕು ಅಂದ್ರ ಚಿಕ್ಕೋಡಿ ತಾಲೂಕ. ಅದಕ್ಕ ನಮ್ಗ ಚಿಕ್ಕೋಡಿ ಜಿಲ್ಲಾ ಮಾಡ್ಬೇಕಂತ ನಾವು ಸತತವಾಗಿ ಮೂವತ್ತು ವರ್ಷದಿಂದ ಕಳೆದ ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಲಕತ್ತೇವಿ. ಇದುವರೆಗೆ ಯಾವುದೇ ರಾಜಕಾರಣಿಗಳು, ಯಾವುದೇ ಸರ್ಕಾರವು ನಮ್ಮ ಕಡೆ ಗಮನ ಕೊಟ್ಟಿಲ್ರಿ. ಯಾಕ ನಮಗ್ ಚಿಕ್ಕ ಇದ ಚಿಕ್ಕೋಡಿ ತಾಲೂಕ ಜಿಲ್ಲೆ ಆಗ್ಬೇಕಂತಂದ್ರ ರೀ, ಇದ ಬೆಳಗಾವಿ ರೀ, ಇದು ಬರ್ತ್ರಿ ಮಲೆನಾಡು ಪ್ರದೇಶ ಬರ್ತೈತ್ರಿ. ಇದು ನಮ್ದು ಚಿಕ್ಕೋಡಿ ರೀ, ಇದು ಗಡಿ ಭಾಗ ಬರ್ತೈತ್ರಿ.
ಗಡಿ ಭಾಗ,
ಗಡಿ ಭಾಗ ಆಮೇಲೆ ಒಣ ಪ್ರದೇಶ ರೀ. ಇದು ಹೇಳ್ಬೇಕಂದ್ರ ಒಂದ್ ಬತ್ತಂದ್ರ ಅತಿಯಾಗಿ ಆ, ನೆರೆ ಹಾವಳಿ ಬರ್ತೈತ್ರಿ. ಬಿತ್ತಂದ್ರ ಇದು
ಅತಿ ಬರಗಾಲ.
ಅತಿ ಬರಗಾಲ ಬೀಳ್ತೈತಿ. ಅದಕ್ಕಾಗಿ ಇಲ್ಲಿ ರೈತರಿಗೆ ಬಹಳ ತೊಂದ್ರೆ ಆಗ್ಲಕತ್ತೈತ್ರಿ. ಮತ್ತ್ ಇದು ಜಿಲ್ಲಾ ಆತಂದ್ರ ಇಲ್ಲಿ ಮಕ್ಕಳಿಗೆ ಭವಿಷ್ಯ ಚಲೋ ಆಕತ್ರಿ, ಒಳ್ಳೆ ಒಳ್ಳೆ ಶಾಲೆಗಳು ಆಗ್ತಾವ್ರಿ, ಒಳ್ಳೆ ಅಭಿವೃದ್ಧಿ ಆಕತಿ ಅನ್ನೋ ಕಾರಣಕ್ಕ ಇದು ನಮ್ಗ್ ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂತ ನಮ್ಮ ಅಪೇಕ್ಷೆ ರೀ. ಅಕಸ್ಮಾತ್ ಈ ಚಿಕ್ಕೋಡಿ ಜಿಲ್ಲಾ ಆಗದೇ ಇದ್ರ ಮುಂದೊಂದು ದಿನ ನಾವ ಮಹಿಳೆ ಮಹಿಳೆಯರೆಲ್ಲ ಕೂಡಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ.
ನಮ್ಮ ಮಕ್ಕಳಿಗೆ ಆಗ್ಲಿ, ನಮ್ಮ ಹಿರಿಯರ ಆಗ್ಲಿ, ಶಾಲೆಗಾಗ್ಲಿ ನಾವು ಬೆಳಗಾವ್ ಹೋಗ್ಬೇಕಾಗಿತ್ತಂದ್ರ ಬಹಳ ತೊಂದ್ರೆ ಆಗ್ತದ್ರಿ. ಎರಡೆರಡು ದಿವ್ಸ ಗಟ್ಲೆ ನಾವು ದಿವ್ಸ ಮುರ್ತದ್ರಿ. ಇಲ್ಲೇ ನಮ್ ಹಾ ಒಂದ್ ಇಡೀ ದಿವ್ಸ ಮುರ್ದ್ ನಮ್ದೆಲ್ಲ ಕೆಲ್ಸ, ಶಾಲಿ ಮಕ್ಕಳಿಗೆ ಆಗಲಿ ಶಾಲಿ ಮಕ್ಕಳಾಗ್ಲಿ ಶಾಲಿ ಸುಳ್ಳು ಮಾಡಿ ಹೋಗ್ಬೇಕಾಗ್ತದ್ರಿ.
ಒಂದ್ ಇಡೀ ದಿವಸ ಮುರ್ಗಿತಾವ ಆಗುದಿಲ್ಲ, ಮತ್ತ್ ಮರುದಿನ ಹೋಗುವಂತ ಪರಿಸ್ಥಿತಿ.
ಅದಕ್ಕ ಇಲ್ಲಿ ಐತಂದ್ರ ನಮ್ಗೊಂದ್ ಸ್ವಲ್ಪ ಅನುಕೂಲ ಆಗ್ತೈತಿ ಅನ್ನೋದ ನಾವು ಇದನ್ ಮಾಡ್ತೀವ್ರಿ. ಅದಕ್ಕ ನಮ್ಗ ಜಿಲ್ಲಾ ಬೇಕೇ ಬೇಕು. ಅದ್ ನೀವ್ ಮಾಡ್ಲಿಲ್ಲ ಅಂದ್ರ ನಾವ್ ಒಂದ್ ದಿವ್ಸ ಉಗ್ರ ಹೋರಾಟ ಮಾಡ್ಬೇಕು ಅನ್ನೋದ ನಮ್ಮ ಇದು ಆಗ್ಯದ್ರಿ. ನೋಡ್ರಿ, ನಮ್ಗ ಬಾಳ್ ಬಡವ್ರ ಇಲ್ಲೆಲ್ಲಾ ಡ್ರೈ ಏರಿಯಾ ಬರ್ತದ. ಅದಕ್ಕಾಗಿ ಒಂದ್ ಸ್ವಲ್ಪ ಇದು ಮಾಡ್ರಿ ನಮ್ಗ್ ಬಾಳ ಅನುಕೂಲ ಆಗ್ತದ. ಅದಕ್ಕೆ ಯಾವ ರಾಜಕಾರಣಿ ಆಗ್ಲಿ ಯಾರು ಆಗ್ಲಿ, ಈಗ ನಾವು ಸತತ ಇಲ್ಲಿ ಕೂತೀಗ ಒಂಬತ್ ದಿವ್ಸ ಆಯ್ತು. ಮೂವತ್ತು ವರ್ಷದಿಂದ ಪ್ರಯತ್ನ ಮಾಡಾನಕತ್ತಿದ್ವಿ. ಇದು ಈ ಸಲ ಒಂಬತ್ ದಿವ್ಸ ಆಯ್ತು, ಇನ್ನೂ ಯಾರು ಇಲ್ಲಿ ಬಂದಿಲ್ಲ, ಗಮನ ಕೊಟ್ಟಿಲ್ಲ ನಮ್ ಕಡೆ. ಅದಕ್ಕಾಗಿ ಒಂದ್ ಸ್ವಲ್ಪ ನಮ್ಗ ಇದ್ ಬೇಕೇ ಬೇಕಾಗ್ಯದ. ಇಲ್ಲ ಆಯ್ತಂದ್ರ ನಾವ್ ಇನ್ನೂ ನೋಡಿ ಉಗ್ರ ಹೋರಾಟ ಮಾಡ್ಬೇಕು ಅನ್ನೋದ್ ನಮ್ದು ಇದು.
ಎಲ್ಲಾರು ಹೇಳುವಂಗ
ನಾನು ಹೇಳೋದಿಷ್ಟೇ ರೀ, ಚಿಕ್ಕೋಡಿ ಜಿಲ್ಲಾ ಆಗಬೇಕು. ಆ, ಸತತ ಮೂವತ್ತು ವರ್ಷದಿಂದ ಹೋರಾಟ ಆದ್ರೂನು ಸರ್ಕಾರ ಯಾಕೋ ಇನ್ನ ಎಚ್ಚೆತ್ತಿಲ್ಲ ಅಂದ್ರ ಇದು ಬಹಳಷ್ಟು ಇದ. ಯಾಕಂದ್ರ ಇಲ್ಲಿ ಜನಸಂಖ್ಯೆ ಬಹಳಷ್ಟು ಇರೋದ್ರಿಂದ ಚಿಕ್ಕೋಡಿ ಜಿಲ್ಲಾ ಆಗಾಕನ ಬೇಕ್ರಿ. ಆ, ಎಲ್ಲಾರು ಆಶಯದಂತೆ ನಮ್ಮ ಆಸೆನೂ ಇದೇ ಐತ್ರಿ. ಆ, ಒಂದ್ ವೇಳೆ ಚಿಕ್ಕೋಡಿ ಜಿಲ್ಲಾ ಆಗ್ಲಿಲ್ಲ ಅಂದ್ರ ಇದು ಮತ್ತ್ ನಮ್ಮ ಉಗ್ರ ಹೋರಾಟ ಹಿಂಗ ಮುಂದುವರಿತೈತಿ ಅಂತೇಳಿ ನಮ್ಮ ಅಕ್ಕ ತಂಗಿಯರು ಹೇಳಿದಾರು. ಆ, ನಾನು ಇದನ್ನ ಹೇಳಕ್ ಇಷ್ಟಪಡ್ತೇನ್ರಿ, ಆದಷ್ಟು ಲೋಕಲ್ ಸರ್ಕಾರ ಎಚ್ಚೆತ್ತಬೇಕಂತ ನಮ್ಮ ವಿನಂತಿ.
ಆಗ್ಲೇಬೇಕು, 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 ಆಗ್ಲೇಬೇಕು. ಚಿಕ್ಕೋಡಿ ಜಿಲ್ಲೆ ಮಾಡಿದ ಕರ್ನಾಟಕ ಸರ್ಕಾರಕ್ಕೆ, ಚಿಕ್ಕೋಡಿ ಜಿಲ್ಲೆ ಮಾಡಿದ ಕರ್ನಾಟಕ ಸರ್ಕಾರಕ್ಕೆ, ಸುಳ್ಳು ಹೇಳುವ ಕರ್ನಾಟಕ ಸರ್ಕಾರಕ್ಕೆ, ಸುಳ್ಳು ಹೇಳುವ ಕರ್ನಾಟಕ ಸರ್ಕಾರಕ್ಕೆ, ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ, ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada Media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada Media.